ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವು ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಹೆಸರಿನ ಮೊದಲ ಅಕ್ಷರ F ಇರುವವರ ಮೇಲೆ ಯಾವ ಗ್ರಹಗಳು ಪ್ರಭಾವ ಬೀರುತ್ತೆ, ಅವರ ಸ್ವಭಾವ ಹೇಗಿರುತ್ತೆ ಅನ್ನೋದನ್ನ ತಿಳಿಯೋಣ. ಚಾಲ್ಡಿಯನ್ ಸಂಖ್ಯಾಶಾಸ್ತ್ರದ ಪ್ರಕಾರ F ಶನಿಯು ಆಳುವ 8ನೇ ಸಂಖ್ಯೆಗೆ ಸೇರಿದೆ. ಇದು ಶುಕ್ರನಿಂದ ಆಳಲ್ಪಡುವ ನಕ್ಷತ್ರ ಪೂರ್ವ ಆಷಾಢದಿಂದ ಪ್ರತಿನಿಧಿಸುತ್ತೆ ಮತ್ತು ಇದು ಸೇರಿರುವ ರಾಶಿ ಚಕ್ರದ ಚಿಹ್ನೆ ಗುರುವಿನ ಆಳ್ವಿಕೆಗೆ ಒಳಪಡುವ ಧನುರಾಶಿ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಸಂಖ್ಯೆ 8 ಶನಿ, ಗುರು ಮತ್ತು ಶುಕ್ರನ ಮೇಲೆ ಆಳವಾದ ಪ್ರಭಾವ ಬೀರುತ್ತೆ. ಎಲ್ಲ ಮೂರು ಗ್ರಹಗಳು ಹೊಂದಿರೋ ಒಂದು ಗುಣ ಅಂದ್ರೆ ಜ್ಞಾನ ಮತ್ತು ಬುದ್ಧಿವಂತಿಕೆಯ ಗುಣಮಟ್ಟ. ಗುರುವನ್ನ ದೇವರ ಗುರು ಬೃಹಸ್ಪತಿ ಮತ್ತು ಶುಕ್ರನು ರಾಕ್ಷಸರ ಗುರು ದೈತ್ಯ ಗುರು ಅಂತ ಪರಿಗಣಿಸಿದ್ರೆ, ಶನಿಯು ಉನ್ನತ ಜ್ಞಾನದ ಅನ್ವೇಷಕ, ಕಠಿಣ ಪರಿಶ್ರಮಿ ಮತ್ತು ನಿರಂತರವಾಗಿ ಮುನ್ನಡೆಯುತ್ತಾನೆ. ಸಾಮಾನ್ಯವಾಗಿ ಎಫ್ನಿಂದ ಪ್ರಾರಂಭವಾಗೋ ಹೆಸರುಗಳನ್ನು ಉನ್ನತ ತತ್ವಗಳು ಮತ್ತು ನೈತಿಕತೆಯಿಂದ ವ್ಯಾಖ್ಯಾನಿಸಲಾಗುತ್ತೆ. ಅವರು ಅಂತರ್ಗತ ಬುದ್ಧಿವಂತಿಕೆಯನ್ನು ಹೊಂದಿದ್ದಾರೆ ಮತ್ತು ಅವರು ಹೆಚ್ಚು ಪ್ರಾಮಾಣಿಕ ಜನರ ವರ್ಗಕ್ಕೆ ಸೇರಿದವರು. ಅವರು ಸ್ವಾಭಾವಿಕ ಮಾರ್ಗದರ್ಶಕರು ಮತ್ತು ಪ್ರೋತ್ಸಾಹಕರಾಗಿ ಉತ್ತಮರಾಗಿದ್ದರೆ ಮತ್ತು ಅತ್ಯಂತ ಭಕ್ತಿ ಮತ್ತು ಸಮರ್ಪಣೆಯೊಂದಿಗೆ ಜನರಿಗೆ ಸಹಾಯ ಮಾಡುವುದಕ್ಕೆ ಸಿದ್ಧರಿದ್ದಾರೆ. ಅವರು ಇತರರ ಗ್ರಹಿಕೆಗೆ ಮೀರಿದ ವಿಷಯಗಳನ್ನು ಅರ್ಥ ಮಾಡಿಕೊಳ್ತಾರೆ ಮತ್ತು ಸಾಮಾನ್ಯವಾಗಿ ಒಳನೋಟ ಮತ್ತು ಸರಿ ತಪ್ಪುಗಳನ್ನು ಅರ್ಥ ಮಾಡಿಕೊಳ್ಳೋ ಪ್ರವೃತ್ತಿಯಿಂದ ಆಶೀರ್ವದಿಸಲ್ಪಟ್ಟಿದ್ದಾರೆ. ಅವರು ಕಾರಣವನ್ನ ತಿಳಿದಿಲ್ಲದಿದ್ರೂ ಸಹ ಸ್ವಾಭಾವಿಕವಾಗಿ ಕೆಲವು ಜನರತ್ತ ಆಕರ್ಷಿತರಾಗ್ತಾರೆ ಮತ್ತು ಇತರರಿಂದ ಹಿಂದೆ ಸರಿಯಬೇಕಾಗುತ್ತೆ. ಅವರೊಳಗಿನ ಆ ಅಂತಃಪ್ರಜ್ಞೆಯೇ ಸರಿ ತಪ್ಪುಗಳ ಈ ಆಯ್ಕೆಗಳನ್ನು ಮಾಡಲು ಅವರಿಗೆ ಮಾರ್ಗದರ್ಶನ ನೀಡುತ್ತೆ. ಸ್ವಾಭಾವಿಕ ಪೋಷಕರಾಗಿ ಅವರು ನಿಷ್ಠೆ ಮತ್ತು ನಂಬಿಕೆಯ ಆಧಾರದ ಮೇಲೆ ಪ್ರೀತಿ ಮತ್ತು ಒಡನಾಟವನ್ನು ಬಯಸ್ತಾರೆ. ಅವರು ಪ್ರೀತಿಯಲ್ಲಿ ಬೀಳಲು ಅಥವಾ ಬದ್ಧರಾಗಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ಆದರೆ ಒಮ್ಮೆ ಅವರು ಬದ್ಧತೆ ನೀಡಿದ್ರೆ ಅವರು ತಮ್ಮ ಸಂಗಾತಿಗೆ ತಮ್ಮ ಅತ್ಯಂತ ನಿಷ್ಠೆಯನ್ನ ತೋರ್ತಾರೆ ಮತ್ತು ಅವರಿಂದ ಅದೇ ರೀತಿ ನಿರೀಕ್ಷಿಸ್ತಾರೆ. ಅವರು ತಮ್ಮ ಹೃದಯದಲ್ಲಿ ಪ್ರೀತಿ, ಭದ್ರತೆ, ಪ್ರಾಮಾಣಿಕತೆ ಮತ್ತು ಪೋಷಣೆಗಾಗಿ ನೋಡ್ತಾರೆ ಮತ್ತು ಸಾಮಾನ್ಯವಾಗಿ ತಮ್ಮ ಮನೆಯನ್ನ ಪ್ರೀತಿಯ ಸ್ವರ್ಗವನ್ನಾಗಿ ಮಾಡಲು ಅದೇ ಗುಣಗಳನ್ನು ನೀಡ್ತಾರೆ. F ಹೆಸರಿನವರು ಜನರಿಗೆ ಸಹಾಯ ಹಸ್ತವನ್ನ ಚಾಚ್ತಾರೆ ಮತ್ತು ಜಗತ್ತನ್ನ ಉತ್ತಮ ಮತ್ತು ಹೆಚ್ಚು ಮಾನವೀಯ ಸ್ಥಳವನ್ನಾಗಿ ಮಾಡಲು ಯಾವಾಗಲೂ ಪೋಷಿಸಲು ಸಿದ್ಧರಿರ್ತಾರೆ. ಅವರು ಸರಿಯಾದ ಕಾರಣಗಳಿಗಾಗಿ ಹೋರಾಡ್ತಾರೆ, ಸತ್ಯದ ಪರವಾಗಿ ನಿಲ್ತಾರೆ ಮತ್ತು ಕೆಲವೊಮ್ಮೆ ತಮ್ಮ ತತ್ವಗಳಿಗಾಗಿ ಹೆಚ್ಚಿನ ಹಂತವನ್ನ ದಾಟಿ ಹೋಗ್ತಾರೆ.
ಇದು ಎರಡು ಅಂಚಿನ ಕತ್ತಿಯಂತೆ ಕೆಲಸ ಮಾಡಬಹುದು. ಕಾರಣಗಳಿಗಾಗಿ ಹೋರಾಡೋದು ಕೆಲವೊಮ್ಮೆ ಪ್ರಪಂಚದ ವಿರುದ್ಧ ಹೋರಾಡೋದು ಅಂತ ಅರ್ಥ. ಈ ಹೆಸರಿನವರು ಇತರೆ ವ್ಯಕ್ತಿಯ ದೃಷ್ಟಿಕೋನವನ್ನ ಪ್ರಶಂಸಿಸಲು ಮತ್ತು ಸ್ವೀಕರಿಸಲು ಕಲಿತಾಗ ಸಲಹೆಯ ಪದವು ಕೆಲವೊಮ್ಮೆ ಅದ್ಭುತಗಳನ್ನ ಮಾಡುತ್ತೆ. ಆದರೂ ಜಗತ್ತಿಗೆ ಹೆಚ್ಚು ನಿಷ್ಠೆ, ಪ್ರೀತಿ ಮತ್ತು ಜನರು ಸತ್ಯಕ್ಕಾಗಿ ನಿಲ್ಲೋ ಅಗತ್ಯ ಇದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.